ಆದಾಗ ಪರ ವಿರೋಧ ಪಕ್ಷ ಇರುತ್ತೆ, ಪರ ವಿರೋಧ ಪಕ್ಷ ಇದಿರುತ್ತೆ ಅಂತೇಳಿ ಬಹುಮತ ಬಂದ ಒಂದು ಪಕ್ಷ ವಿರೋಧ ಪಕ್ಷದವ್ರನ್ನ ಕಡೆಗಣಿಸಿ ಅಸೆಂಬ್ಲಿ ಮಾಡಕ್ ಹೋಗಲ್ಲ, ಏನು ಮಾಡಕ್ ಹೋಗಲ್ಲ. ಇದು ಸಾಮಾಜಿಕ ನ್ಯಾಯ ಕೂಡ ಇದೆ, ಸಂವಿಧಾನಾತ್ಮಕ ನ್ಯಾಯ ಕೂಡ ಇದೆ. ಇಲ್ಲೇನಾಗಿದೆ, ಷಡಕ್ಷರಿಯವ್ರ ಬಗ್ಗೆ ನಮಗೆಲ್ಲ ಅಪಾರವಾದ ಗೌರವ ಇದೆ. ಹಿಂದಿನ ಷಡಕ್ಷರಿಯವ್ರ ಬಗ್ಗೆ ಹಿಂದೆ ಅವರು ಪ್ರಥಮ ಬಾರಿಗೆ ಅಧ್ಯಕ್ಷರಾದಾಗ ಸಾಮಾಜಿಕ ನ್ಯಾಯವನ್ನು ಕೂಡ ಎತ್ತಿದ್ರು. ಎಲ್ಲ ಸಮುದಾಯದವ್ರಿಗೂ, ಎಲ್ಲ ವೃಂದದವ್ರಿಗೂ, ಬಹುತೇಕ ಇಲಾಖೆಗಳವ್ರಿಗೂ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ರು. ಪ್ರಜಾಪ್ರಭುತ್ವ ರೀತಿಯಲ್ಲೇ ಒಂದು ಟೀಮನ್ನು ರೆಡಿ ಮಾಡಿದ್ರು. ಅದನ್ನೇ ನಾವು ಶ್ಲಾಘಿಸ್ತೀವಿ. ಆದ್ರೆ ಈ ಬಾರಿ ಏನಾಗಿದೆ ಅನ್ನೋದು ಅನುಮಾನ ಕಾಡಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇಲ್ಲಿ ಸಾಮಾಜಿಕ ನ್ಯಾಯ ಎತ್ತಬೇಕಾದಂತ ಷಡಕ್ಷರಿಯವರು ಎಲ್ಲ ಒಂದ್ ಕಡೆ ಮಿಸ್ ಮಾಡ್ತಾವ್ರ ಅನ್ನೋ ಫೀಲ್ ಆಗ್ಬಿಟ್ಟಿದೆ. ಯಾವುದೋ ಒಂದೇ ಕೋಮ್ನವ್ರಿಗೆ ಹೆಚ್ಚು ಪೋಸ್ಟ್ಗಳನ್ನ ಕೊಡ್ತಾವ್ರ ಅನ್ನೋ ಒಂದು ಫೀಲ್ ಆದ್ರೆ, ಇವತ್ತು ಮತ್ತೆ ರಾಜ್ಯದ ಇತಿಹಾಸದಲ್ಲಿ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಈ ತರ ಚುನಾವಣೆಯಲ್ಲಿ ಒಂದು ಖಜಾಂಚಿ ಸ್ಥಾನಕ್ಕೆ ತಳ ಸಮುದಾಯದಿಂದ ಬಂದಂತ ವ್ಯಕ್ತಿ ಆಯ್ಕೆ ಆಗಿರೋದು ಇತಿಹಾಸ ಇದು. ಆಕ್ಚುಲಿ ಇತಿಹಾಸ ಮತ್ತೆ ಈ ದೇಶದಲ್ಲಿ ಸಂವಿಧಾನಕ್ಕೆ ಅಪಾರವಾದ ಗೌರವ ಇದೆ ಅನ್ನೋದ್ರ ಸಂಕೇತ ಅದು. ಹಿಂಗ ಆಯ್ಕೆ ಆಗಿರುವಂತ ವ್ಯಕ್ತಿನ ಅವ್ರು ಇವತ್ತವರೆಗೂ ಕೂಡ ಒಂದು ಗಣನೆಗೆ ತಗೊಳ್ತಾ ಇಲ್ಲ ಅಂತ ಸುದ್ದಿ ಕೇಳಿ ನಿಮ್ ನಿಜವಾಗೂ ನಮ್ಗೆಲ್ಲ ಆಘಾತ ಆಗಿದೆ. ಏನಪ್ಪಾ ಇದು, ನಾವು ನೌಕರುಗಳು ಅಂದಮೇಲೆ ನಾವ್ ಯಾವತ್ತೂ ನೌಕರು ಮನೋಭಾವ ಇರ್ಬೇಕು. ನಮ್ಮಲ್ಲಿ ನಮ್ಮ ಧರ್ಮದ್ದು ಜಾತಿದು ಏನು ಇರಕ್ ಹೋಗ್ಬಾರ್ದು.
ಖಜಾಂಚಿ ಸ್ಥಾನಕ್ಕೆ ಆಯ್ಕೆಯಾದ್ವಿ. ಅದೇ ರೀತಿಲಿ ನನ್ನ ಕೂಡ ಮತ ಹಾಕಿ ಗೆಲ್ಸಿದ್ರು. ಆದ್ರೆ ಖಜಾಂಚಿಯಾಗಿರ್ತಕ್ಕಂಥ ನನ್ನನ್ನ ಯಾವುದೇ ಪರಿಗಣನೆಗೆ ತಗೊಳ್ಳದೆ, ಯಾವುದೇ ವಿಚಾರದಲ್ಲೂ ಏನು ನಿರ್ಣಯಗಳನ್ನ ತಗೋಬೇಕು ಆ ಯಾವ ಇದಕ್ಕೂ ಕೂಡ ನಿರ್ಣಯಗಳಿಗೆ ನನ್ನ ಸಹಮತ ಇಲ್ಲದೆ ಅವರೇ ಏಕಪಕ್ಷೀಯವಾಗಿ, ನಿನ್ನೆ ನನಗೆ ಗೊತ್ತಿಲ್ಲ, ಸರ್ವಾನುಮತದಿಂದ ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹಾಗೆ ಕಾರ್ಯಾಧ್ಯಕ್ಷರು ಅಂತೇಳಿ ನೇಮಕ ಮಾಡ್ಕೊಂಡಿದ್ದಾರೆ. ಆದ್ರೆ ನನ್ನ ಅಟ್ಲೀಸ್ಟ್, ಯಾಕೆಂದ್ರೆ ಚುನಾಯಿತ ಪ್ರತಿನಿಧಿಗಳು ನಾವಿಬ್ರು, ಅಧ್ಯಕ್ಷರು ನಾವು, ಆದ್ರೆ ಅವ್ರು ನಮ್ಮನ್ನ ಯಾವುದಕ್ಕೂ ಚರ್ಚೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಏಕಾಏಕಿ ಅವರೊಬ್ಬರೇ ಅವ್ರು ಬೇಕಾದಂತ ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ನೌಕರರ ಸಂಘದಲ್ಲಿ ಅವರು ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಅವ್ರಿಗೆ ಏನ್ ಬೇಕೋ ಆ ರೀತಿಯಲ್ಲಿ ನಡ್ಕೊಳ್ಳುವಂತ ವಾತಾವರಣ ಸೃಷ್ಟಿ ಮಾಡ್ಕೊಳ್ತಾ, ಪ್ರಜಾಪ್ರಭುತ್ವನೇ ಇಲ್ಲ ಇಲ್ಲಿ, ಸಾಂವಿಧಾನಿಕವಾಗಿ ಏನು ನಡಿಬೇಕು ಅದನ್ನ ನಡೆಸ್ದೇನೆ ಏಕಪಕ್ಷೀಯವಾಗಿ ನಿರ್ಣಯಗಳನ್ನ ತಗೊಳ್ತಾ ಇದ್ದಕ್ಕೆ ನಾನು ಮೊದಲನೇದಾಗಿ ಅವರನ್ನ ಖಂಡನೆ ಮಾಡ್ತಾ ಇದ್ದೇನೆ, ಖಂಡಿಸ್ತಾ ಇದ್ದೇನೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ತುಂಬಾ ಹಲವಾರು ಹೋರಾಟಗಳಿದೆ. ಅವ್ರಿಗೆಷ್ಟು ಐನೂರ ನಾಲ್ಕು ಮತಗಳನ್ನು ಕೊಟ್ಟರು, ನನಗೂ ಕೂಡ ನಾನೂರ ಎಂಬತ್ತೈದು ಮತಗಳನ್ನು ಕೊಟ್ಟು ರಾಜ್ಯದ ರಾಜ್ಯದಲ್ಲಿ ಆಯ್ಕೆ ಮಾಡಿದ್ದಾರೆ.
ಆದ್ರೆ ಅವರು ನಾನು ಒಬ್ಬರೇ ಅಧ್ಯಕ್ಷರು ಹೇಳ್ದಂಗೆ ನಡಿಬೇಕು ಸಂಘದಲ್ಲಿ ಅನ್ನುವಂಥ ಒಂದೇ ಕಾರಣಕ್ಕೆ ಎಲ್ಲವನ್ನು ಬದಿಗಳು ಬದಿಗಿಟ್ಟು ಖಜಾಂಚಿ ಆಗಿರ್ತಕ್ಕಂಥ ನನ್ನನ್ನ ಅಟ್ಲೀಸ್ಟ್ ನೀವು ನಮ್ ಜೊತೆಗಿರಿ, ನಾವೆಲ್ಲ ಒಟ್ಟಿಗೆ ಸೇರಿ ಸಂಘಟನೆ ನಡೆಸಬೇಕು ಅನ್ನುವಂಥ ವಾತಾವರಣನೇ ನಿರ್ಮಾಣ ಮಾಡ್ದೇನೆ ನಮ್ಮನ್ನ ದೂರ ಇಟ್ಟು ಅವರೊಬ್ಬರೇ ಏಕ ಚಕ್ರಾಧಿಪತ್ಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾವು ಹೊರಟಿರೋದು ಏನಕ್ಕೆ? ಸಂಘಟನೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂಘಟನೆ ಸಂಘಟನೆಯಾಗಿ ಉಳಿಬೇಕಾ, ಇಲ್ಲ ನೀವು ಒಬ್ಬರೇ ನಿರ್ಣಯ ಮಾಡಿ ಏಕ ಚಕ್ರಾಧಿಪತ್ಯ ನಡೆಸಬೇಕಾ ಅನ್ನೋದನ್ನ ಈ ಸಂದರ್ಭದಲ್ಲಿ ಕೇಳ್ತಾ, ನೀವು ನಿನ್ನೆ ನನಗೆ ಗೊತ್ತಿಲ್ಲ, ವಾಟ್ಸಪ್ ಮುಖಾಂತರ ಎಲ್ಲವನ್ನು ನೋಡಿದೆ, ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ. ಆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿರೋದು ನಿಜಾನ ಏನು ಎತ್ತ ಅನ್ನೋದು ಅವರು ಸ್ಪಷ್ಟಪಡಿಸ್ಬೇಕು. ಮೊದಲನೇದಾಗಿ ಮಾಡಿರೋದು ನಿಜಾನ ಅಂತ, ಯಾಕೆಂದ್ರೆ ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ಯಾರನ್ನೇ ಒಂದು ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾರೆ.